ವಿದ್ಯಾರ್ಥಿಗಳೇ, Focus students YouTube ಚಾನಲ್ಗೆ ಸ್ವಾಗತ. ಕಳೆದ ಅವಧಿಯಲ್ಲಿ ನಾವು ಏನು ಮಾಡಿವ್ರಿ, 6ನೇ ತರಗತಿಯ 6ನೇ ಅಧ್ಯಾಯವಾದಂತಹ ಸುತ್ತಳತೆ ಮತ್ತು ವಿಸ್ತೀರ್ಣ ಪಾಠದ 13ನೇ ಪೇಜ್ನಲ್ಲಿರುವಂತಹ ಪ್ರಾಬ್ಲಮ್ಗಳನ್ನು ನೋಡಿವಿ. ಇನ್ನು ಅದನ್ನ ಯಾರು ನೋಡಿಲ್ರಲ್ಲ, ಮ್ಯಾಲೆ ಬೆಲ್ ಐಕನ್ ಕಾಣತೈತಿ, ಅದನ್ನ ಒತ್ತೋದ್ರ ಮೂಲಕ ಅದು ನೋಡ್ಬೋದು. ಇಂದಿನ ಅವಧಿಯಲ್ಲಿ ಏನು ಮಾಡೋಣ್ರಿ, ತ್ರಿಭುಜದ ವಿಸ್ತೀರ್ಣಗಳನ್ನು ನೋಡೋಣ. ತ್ರಿಭುಜದ ವಿಸ್ತೀರ್ಣ ಏನು ರೀ? ತ್ರಿಭುಜದ ವಿಸ್ತೀರ್ಣ ತ್ರಿಭುಜ ವಿಸ್ತೀರ್ಣವನ್ನು ಕಂಡುಹಿಡಿಯೋಕ್ಕೆ ಮೊದಲು ಏನು ಮಾಡ್ರಿ, ಒಂದು ಹಾಳೆ ತಗೋರಿ, ಹಾಳೆಯ ಒಂದು ಆಯತವಾಗಿ ರಚಿಸಿ. ಅಂದ್ರೆ ಒಂದು ಹಾಳೆ ತಗೋರಿ, ಆ ಹಾಳೆನ ಏನು ಮಾಡೋದ್ರಿ, ಆಯತ ಆಗುವಂಗೆ ರಚನೆ ಮಾಡ್ರಿ ಅಂದಾರ್ರಿ ಅವ್ರ. ಆಯತ ಆಗುವಂಗೆ ಒಂದು ಕಟ್ ಮಾಡ್ಕೊರಿ ನೀವು ಈ ರೀತಿಯಾಗಿ. ಇನ್ನೇನು ಮಾಡ್ರಿ, ಅದಕ್ಕೆ ಕರ್ಣ ಎಳೆಯಿರಿ ಅಂದಾರ. ಕರ್ಣ ಎಳೆಯಿರಿ, ಕರ್ಣ ಏನು ಮಾಡ್ರಿ, ಕರ್ಣ ಎಳೀರಿ. ಕರ್ಣ ಯಾವಾಗೂ ಎಳಿದಿತ್ತಂದ್ರೆ ಅಭಿಮುಖ ಕೋನಗಳಿಗೆ ಕರ್ಣಗಳನ್ನು ಎಳಿಬೇಕು. ಇಲ್ಲೊಂದು ಕೋನವನ್ನು ರಚನೆ ಮಾಡತೈತ್ರಿ, ಇದೊಂದು ಕೋನ ರಚನೆ ಆಗತೈತಿ. ಹಂಗಾರೆ ಇದು ಅಭಿಮುಖ ಕೋನಗಳು, ಇವು ಎದರ ಬದರ ಅದಾವಲ್ಲ, ಅದರ ಸಂಬಂಧ ಇವು ಅಭಿಮುಖ ಕೋನಗಳು ಅಂತೀವಿ ನಾವು. ಅಭಿಮುಖ ಕೋನಗಳಿಗೇನ ಕರ್ಣಗಳನ್ನು ಎಳಿಬೇಕು. ಆ ಕರ್ಣದ ಉದ್ದಕ್ಕೂ ಆಯತ ಕತ್ತರಿಸಿ. ಹಿಂಗೆ ಏನು ಮಾಡ್ರಿ, ಇದನ್ನ ಕಟ್ ಮಾಡಿ ಇದು ಎ ತ್ರಿಭುಜ ಆಕೈತಿ, ಇದು ಬಿ ತ್ರಿಭುಜ ಆಕೈತಿ. ಅವಾಗ ಎರಡು ತ್ರಿಭುಜ ಪಡೆಯುವ್ರಿ, ಎರಡು ಎ ಮತ್ತು ಬಿ ಪಡೆದಿವ್ರಿ. ಎರಡು ತ್ರಿಭುಜಗಳು ಒಂದರ ಮೇಲೊಂದು ನಿಖರವಾಗಿ ಐಕ್ಯವಾಗುತ್ತವೆಯೇ ಪರಿಶೀಲಿಸಿ, ಅವು ಒಂದೇ ವಿಸ್ತೀರ್ಣವನ್ನು ಹೊಂದಿರುತ್ತವೆಯೇ. ನೋಡ್ರಿ, ಈಗ ನೀವು ಇದು ಎ ಅನ್ಕೋರಿ, ಇದನ್ನು ಬಿ ಅನ್ಕೋರಿ. ಈಗ ಎ ಬಿ ಎರಡು ಇವು ಅದು ರೀ ತ್ರಿಭುಜ ಅದು, ಹಿಂಗೆ ಆಯತ ಎಳೆದು ಕಟ್ ಮಾಡೀವ್ರಿ. ಇನ್ನೇನು ಮಾಡಿದ್ರಿ, ಇದನ್ನು ಇದು ಎ ಈ ಭಾಗ ಐತ್ರಲ್ಲ, ಈ ಭಾಗ ಬಿ ಈ ಭಾಗಕ್ಕೆ ತಂದು ಹಚ್ಚಬೇಕು ಈ ರೀತಿಯಾಗಿ. ನೋಡ್ರಿ, ಇದು ಎ ಆಕೈತಿ, ಇದು ಬಿ ಆಕೈತಿ. ಇದನ್ನ ಇಲ್ಲಿ ತಂದು ಈ ರೀತಿಯಾಗಿ ಹಚ್ಚೋದು. ಇದೇನು ಮಾಡ್ರಿ, ಸ್ವಲ್ಪ ಸರಿಸಿದ್ವು ಅಂದ್ರೆ ಇದು ಇದ್ರ ಮೇಲೆ ಹೋಗಿ ಕೂತ ಬಿಡ್ತೈತಿ. ಅಂದ್ರೆ ಪೂರ್ಣವಾಗಿ ಐಕ್ಯ ಆಕೈತಿ. ಪೂರ್ಣವಾಗಿ ಐಕ್ಯ ಆತಂದ್ರೆ ಎ ಎಷ್ಟು ವಿಸ್ತೀರ್ಣ ಇರ್ತೈತ್ರಲ್ಲ, ಬಿ ಅಷ್ಟ ವಿಸ್ತೀರ್ಣ ಇರ್ತೈತ್ರಿ. ಯಾಕಂದ್ರೆ ನಾವು ಇದು ಒಂದು ಆಯತೊಳಗೆ ಕಟ್ ಮಾಡೀವ್ರಲ್ಲ, ಒಂದು ಆಯತೊಳಗೆ ಕಟ್ ಮಾಡಿ ಎರಡು ತ್ರಿಭುಜ ಮಾಡ್ಕೊಂಡಿವಿ. ಹಂಗಾರೆ ಇದು ಎಷ್ಟು ಇರ್ತೈತ್ರಲ್ಲ, ಇದು ಇಷ್ಟೇ ಇರ್ತೈತಿ ವಿಸ್ತೀರ್ಣ. ಹಂಗಾರೆ ಇಲ್ಲೇನು ಬರಿಬೋದ್ರಿ, ಎರಡು ತ್ರಿಭುಜಗಳು ಒಂದರ ಮೇಲೊಂದು ನಿಖರವಾಗಿ ಐಕ್ಯವಾಕನ್ರಿ, ಐಕ್ಯವಾಗುತ್ತವೆ. ಪರಿಶೀಲಿಸಿ ಮತ್ತು ಅವುಗಳ ಒಂದೇ ವಿಸ್ತೀರ್ಣದಲ್ಲಿ ಹೊಂದಿವೆ, ಒಂದೇ ವಿಸ್ತೀರ್ಣವನ್ನು ಹೊಂದಿರ್ತಾವು. ಅದನ್ನ ಈ ರೀತಿಯಾಗಿ ಬರೀಬಹುದು. ಹೌದು, ಎರಡು ತ್ರಿಭುಜಗಳು ನಿಖರವಾಗಿ ಐಕ್ಯಗೊಳ್ಳುತ್ತವೆ ಹಾಗೂ ಎರಡು ತ್ರಿಭುಜಗಳು ಒಂದೇ ವಿಸ್ತೀರ್ಣವನ್ನು ಹೊಂದಿರುತ್ತವೆ ಅಂತ ಬರೀಬಹುದು. ಇನ್ನು ನೋಡ್ರಿ, ಮುಂದೇನು ಕೊಟ್ಟರು, ವಿಭಿನ್ನ ಅಳತೆಗಳನ್ನು ಹೊಂದಿರುವ ಹೆಚ್ಚು ಆಯತಗಳನ್ನು ಇದನ್ನು ಪರೀಕ್ಷಿಸಿ. ನೀವು ಇದನ್ನು ಚೌಕಕ್ಕೂ ಪರಿಶೀಲಿಸಬಹುದು. ಅಂದ್ರೆ ಏನು ಮಾಡಂದಾರ ಅವ್ರ, ಇನ್ನೂ ಇಂಥವು ಆಯತಗಳನ್ನು ತಗೋರಿ, ಅದಕ್ಕೆ ಸೇಮ್ ಹಂಗೆ ಆಯ್ಕೆ ಆಕ್ಕಾವಿಲ್ಲ ಅಂತ ನೋಡ್ರಿ ಅಂದಾರ. ಇನ್ನು ನೋಡ್ರಿ, ಈ ಚಟುವಟಿಕೆಯಿಂದ ನೀವು ಯಾವುದಾದರೂ ತೀರ್ಮಾನಕ್ಕೆ ಬರಬಹುದೇ? ಯಾವುದರ ತೀರ್ಮಾನಕ್ಕೆ ಬರಬಹುದೇನ್ರಿ?
ನೋಡ್ರಿ, ಅದನ್ನು ಇಲ್ಲಿ ಬರೆಯಿರಿ ಅಂದಾರೆ. ನೋಡ್ರಿ, ಚೌಕ ಅಥವಾ ಆಯತ, ನೀವು ಚೌಕನೂ ಪ್ರಾಕ್ಟೀಸ್ ಮಾಡ್ಯಾರಿ, ಆಯತನೂ ಪ್ರಾಕ್ಟೀಸ್ ಮಾಡ್ಯಾರಿ. ಈ ರೀತಿಯಾಗಿ ಕಟ್ ಮಾಡಿ ಅದನ್ನ ಬರೆದು ಚೌಕ ಮತ್ತು ಆಯತಗಳಿಗೆ ಕರ್ಣವನ್ನು ಎಳೆದಾಗ ಅವು ಸಮ ತ್ರಿಭುಜವಾಗಿ ಭಾಗವಾಗುತ್ತವೆ ಹಾಗೂ ಒಂದೇ ವಿಸ್ತೀರ್ಣವನ್ನು ಹೊಂದಿರುತ್ತವೆ ಅಂತ ಹೇಳಬಹುದು. ಸಮಭಾಗ ಆಗಿರ್ತಾವೆ, ಸಮಭಾಗನ ಆಗಿರ್ತಾವೆ ಮತ್ತು ಒಂದೇ ವಿಸ್ತೀರ್ಣವನ್ನು ಹೊಂದಿರ್ತಾವೆ ಅಂತ ಹೇಳಬಹುದು. ಇನ್ನು ಮುಂದೆ ನೋಡ್ರಿ, ಈಗ ಮುಂದೆ ನೀಡಿರುವ ಚಿತ್ರಗಳನ್ನು ಗಮನಿಸಿ. ನೀಲಿ ಆಯತದ ವಿಸ್ತೀರ್ಣವು ಹಳದಿ ಆಯತದ ವಿಸ್ತೀರ್ಣದ ಹಳದಿ ತ್ರಿಭುಜದ ವಿಸ್ತೀರ್ಣಕ್ಕೆ ಹೆಚ್ಚಾಗಿದೆಯೇ ಅಥವಾ ಕಡಿಮೆಯಾಗಿದೆಯೇ ಅಥವಾ ಒಂದೇ ಆಗಿದೆಯೇ ಅಥವಾ ಏಕೆ ಅಂದಾರ. ಯಾಕಂದಾರ ನೋಡ್ರಿ, ಇಲ್ಲಿ ನೋಡ್ರಿ, ಇದೊಂದು ಆಯತ ಐತ್ರಿ. ಆಯತಕ್ಕೆ ನಾವು ಕರ್ಣ ಎಳೆದ್ವಿ. ಈ ಕರ್ಣ ಎಳೆದಾಗ ಕಟ್ ಮಾಡ್ಕೊಂಡ್ರ ತಿಳ್ಕೊರಿ. ಕಟ್ ಮಾಡಿ ಏನು ಮಾಡಿರಿ, ಈ ಆಕೃತಿಯನ್ನು ತಯಾರು ಮಾಡಿರಿ. ಇದು ಕಟ್ ಮಾಡಿರಿ, ಎ ಅನ್ಕೋರಿ, ಇದು ಬಿ ಅನ್ಕೋರಿ. ಈ ಎ ಆಕೃತಿನ ಏನು ಮಾಡಿರಿ, ಈ ಬಾಹುನ ತಂದ ಇಲ್ಲಿ ಹಚ್ಚಿರಿ, ಇಲ್ಲಿ ಈ ರೀತಿಯಾಗಿ ಈ ಏನ ತಂದ ಹಚ್ಚಿರಿ ಇಲ್ಲಿ. ಇದು ನೋಡ್ರೆ ಹಳದಿ ಆಕೃತಿ ಐತ್ರಲ್ಲ, ಹಂಗೆ ಐತ್ರಿ. ಇಲ್ಲಿ ಬಿ ಇಟ್ಟಾರ ಅವ್ರ, ಇಲ್ಲಿ ಎ ಇಟ್ಟಾರ. ಇದನ್ನ ತಿರುವಿ ಈ ತಂದು ಇಟ್ಟಾರ. ಮತ್ತು ಇವೆರಡು ಸೇಮ್ ಅದಾವ ನೋಡ್ರಿ, ಇವೆರಡು ಸೇಮ್ ಅದಾವ. ಹಂಗಾದ್ರೆ ಇದೇನ್ರಿ ಸೇಮ್, ಇದ ಚೌಕ ಈ ಆಯತದಿಂದನೇ ಏನು ಮಾಡ್ಯಾರು, ಈ ತ್ರಿಭುಜವನ್ನು ತಯಾರು ಮಾಡ್ಯಾರು, ಈ ತ್ರಿಭುಜವನ್ನು ತಯಾರು ಮಾಡ್ಯಾರು. ಹಂಗಾರ ಈ ಆಯತದ ವಿಸ್ತೀರ್ಣನೂ ಒಂದೇ ಇರ್ತೈತಿ, ಈ ತ್ರಿಭುಜದ ವಿಸ್ತೀರ್ಣನೂ ಒಂದೇ ಇರ್ತೈತಿ. ಇಲ್ಲಿ ನೋಡ್ರಿ, ನೀಲಿ ಆಯತ ಮತ್ತು ಹಳದಿ ತ್ರಿಭುಜ ಇವುಗಳ ವಿಸ್ತೀರ್ಣ ನಡುವೆ ಏನಾದರೂ ಸಂಬಂಧವನ್ನು ನೀವು ಕಾಣುವಿರಾ? ಆ ಸಂದರ್ಭವನ್ನು ಇಲ್ಲಿ ಬರೀರಿ ಅಂತಾರೆ. ನೋಡ್ರಿ, ಏನು ಸಂದರ್ಭ ಕಾಣ್ತೀವ್ರಿ? ನೀಲಿ ಆಯತ ಮತ್ತು ಹಳದಿ ತ್ರಿಭುಜದ ವಿಸ್ತೀರ್ಣ ಒಂದೇ ಆಗಿದೆ, ಏಕೆಂದರೆ ಆಯತದಲ್ಲಿ ಎರಡು ಸಮತ್ರಿಭುಜಗಳನ್ನು ಕೂಡಿಸಿದೆ. ನೋಡ್ರಿ, ಇವೆರಡು ಸಮ ಅದಾವ್ರಿ, ಸಮತ್ರಿಭುಜಗಳನ್ನು ಕೂಡಿಸ್ಯಾರ್ರಿ. ಇದು ಬಿ, ಇದು ಎ ಐತಿ, ಇದು ಬಿ ಐತಿ, ಇಲ್ಲೇ ಈ ಏನ ಹಿಂಗೆ ತಿರುಗಿಬಿಟ್ಟಾರು, ಮುಗಿದು ಹೋಗೈತಿ ಅಷ್ಟ. ಹಂಗಾದ್ರೆ ಸಂಬಂಧವೇನು? ಸಂಬಂಧ ಏನು ಕಾಣ್ತೀವಿ ಅಂದ್ರೆ ಆಯತದ ವಿಸ್ತೀರ್ಣ is equal to 2 into ತ್ರಿಭುಜದ ವಿಸ್ತೀರ್ಣ ಆಕೈತಂತ. ಅಂದ್ರೆ ಒಂದು ಆಯತ ತಯಾರಾಗಬೇಕಂದ್ರೆ ಎರಡು ತ್ರಿಭುಜಗಳನ್ನು ಕೂಡಿಸಿದ್ವು ತಿಳ್ಕೊ, ಒಂದು ಆಯತ ತಯಾರಾಕೈತಿ ಅಂತಾರೆ. ಹಂಗಂತ ಎಲ್ಲನೂ ಆಕಾವಂತ ಇಲ್ರಿ, ಒಂದೊಂದು ಆಗ್ಬೋದು. ಬಟ್ ಈ ಕೇಸ್ ಒಳಗಡೆ ಹಿಂಗೆ ಆಕೈತಿ, ಆಯತದ ವಿಸ್ತೀರ್ಣ is equal to 2 into ತ್ರಿಭುಜದ ವಿಸ್ತೀರ್ಣ ಅನ್ಬೋದು. ಹಾಗಾದ್ರೆ ನೋಡ್ರಿ, ಇಲ್ಲಿ ಇದನ್ನ ಬರೀರಿ, ಈ ಆನ್ಸರ್ನ ಬರೀರಿ.
ಇನ್ನು ಮುಂದೆ ನೋಡ್ರಿ, ಮೇಲಿನ ಚಟುವಟಿಕೆಗಳಲ್ಲಿ ಗಮನಿಸಿದ ನಿಮ್ಮ ತೀರ್ಮಾನವನ್ನು ಮತ್ತು ಸಂದರ್ಭಗಳನ್ನು ಪರಿಶೀಲಿಸಲು ಗ್ರೀಡ್ ಹಾಳೆಯ ಮೇಲೆ ಸೂಕ್ತ ತ್ರಿಭುಜಗಳನ್ನು ರಚಿಸಿ ಅಂದಾರೆ. ಈ ರೀತಿಯಾಗಿ ಗ್ರೀಡ್ ಹಾಳೆಯನ್ನು ಕೊಟ್ಟಾರು. ಗ್ರೀಡ್ ಹಾಳೆಗಳ ಮೇಲೆ ಒಂದು ತ್ರಿಭುಜಗಳನ್ನು ಕೊಟ್ಟಾರ, ಅದರ ಸುತ್ತಳತೆಯನ್ನು ಕಂಡುಹಿಡಿಬೇಕಂತ. ಗ್ರೀಡ್ ಹಾಳೆಯನ್ನು ಉಪಯೋಗಿಸಿ ಯಾವುದೇ ಆವೃತ ಆಕೃತಿಯ ವಿಸ್ತೀರ್ಣವನ್ನು ಲೆಕ್ಕಾಚಾರ ಮಾಡಲು ಹಿಂದಿನ ತರಗತಿಯಲ್ಲಿ ನೀವು ಅರ್ಥೈಸಿಕೊಳ್ಳುವಿರಿ, ಬಳಸಿ ಮತ್ತು ಕ್ವಶನ್ ಕೊಟ್ಟಾರ ನೋಡ್ರಿ. ಇದನ್ನು ಯಾಕೆ ಕೊಟ್ಟಾರ ಅಂದ್ರೆ ರೀ, ಇದೇಗ ನಮಗೆ ನೀಲಿ ಆಯ್ತು, ಇದ್ರದ್ದು ವಿಸ್ತೀರ್ಣ ಇದ್ರದ್ದು ವಿಸ್ತೀರ್ಣ ಕಂಡು ಹಿಡಿದು ಸ್ವಲ್ಪ ಪ್ರಾಬ್ಲಮ್ ಆಕೈತಿ, ಹೆಂಗೆ ಕಂಡು ಹಿಡಿದ್ರಿ ಅಂತ. ಅದ್ರ ಸಂಬಂಧ ಏನು ಮಾಡ್ಯಾರ ಗೊತ್ತೇನು ಅವ್ರು, ಗ್ರೀಡ್ ಹಾಳೆ ಮೇಲೆ ಆ ವಿಸ್ತೀರ್ಣಗಳನ್ನ ತಂದಿಟ್ಟುಬಿಟ್ಟಾರ. ನೀವು ಹೆಂಗೆ ಕಂಡು ಹಿಡಿತೀರಿ ಅದರದ್ದು ವಿಸ್ತೀರ್ಣ ಅಂತ ಇಲ್ಲಿ ಕೊಟ್ಬಿಟ್ಟಾರ. ಈ ರೀತಿಯಾಗಿ ಕಂಡು ಹಿಡಿಬೇಕು ನಾವು. ನೋಡ್ರಿ, ಗ್ರೀಡ್ ಹಾಳೆಯೇ ಉಪಯೋಗಿಸ್ಕೊಂಡು ಇದಾಗೈತ್ರಿ. ಇನ್ನು ಹೆಂಗೆ ನಾವು ವಿಸ್ತೀರ್ಣ ಕಂಡು ಹಿಡಿಬೇಕು? ನೀಲಿ ತ್ರಿಭುಜ BAD you ವಿಸ್ತೀರ್ಣವು ಕಂಡುಹಿಡಿಯಿರಿ ಅಂದಾರ. BAD ಇದ್ರ ನೀಲಿ ತ್ರಿಭುಜ ಐತ್ರಿ ಇಲ್ಲೊಂದು, ಇದ್ರದ್ದು ವಿಸ್ತೀರ್ಣ ಇದಾಕೈತಿ, ಎಷ್ಟು ಇದನ್ನ ಬಕ್ಕೈತಿ, ಈ ಭಾಗ ಆಕೈತಿ. ಇದ್ರದ್ದು ವಿಸ್ತೀರ್ಣವನ್ನು ನಾವು ಏನು ಮಾಡ್ಬೇಕಾಗೈತಿ, ಕಂಡು ಹಿಡಿಬೇಕಾಗೈತಿ. ಇದ್ರದ್ದು ವಿಸ್ತೀರ್ಣ ರೀ, ಇದರದ್ದು ವಿಸ್ತೀರ್ಣ ನಾವು ಕಂಡು ಹಿಡಿಬೇಕಾಗೈತಿ. ಈ ಚೌಕದ್ದು, ಈ ತ್ರಿಭುಜದ್ದು ಕಂಡು ಹಿಡಿಬೇಕಾಗೈತಿ. ನೋಡ್ರಿ, ನಮಗೆ ಗ್ರೀಡ್ ಹಾಳೆಯನ್ನು ಎನಸಾಕ ಒಂದು ಇದನ್ನೈತಿ ಫಾರ್ಮುಲಾ ಐತಿ. ಅಂದ್ರೆ ಏನು, ಒಂದು ಪೂರ್ಣ ಚೌಕ ಇತ್ತಂದ್ರೆ ಪೂರ್ಣವಾಗಿ ಒಂದು ಮಾನ ಅಂತ ತಗೋದ, ಅರ್ಧ ಇತ್ತಂದ್ರೆ ಅರ್ಧ ಮಾನ ತಗೋದ, ಅರ್ಧಕ್ಕಿಂತ ಹೆಚ್ಚಿತ್ತಂದ್ರೆ ಒಂದು ಮಾನ ತಗೋದ, ಒಂದು ಇತ್ತಂದ್ರೆ ಅಲ್ಲ ಅರ್ಧಕ್ಕಿಂತಲೇ ಕಡಿಮೆ ಇತ್ತಂದ್ರೆ ಅದನ್ನು ಬಿಟ್ಟು ಬಿಡೋದ ಅಂತ ಐತಿ. ನೋಡ್ರಿ, ಇಲ್ಲಿ ಪೂರ್ಣ ಚೌಕ ಎಷ್ಟು ಅದಾವು? ಇದು ಒಂದು ಐತಿ, ಇದು ಎರಡು ಐತಿ, ಇದು ಮೂರು ಐತಿ, ಇದಿಲ್ಲ, ಇದು ನಾಲ್ಕು ಐತಿ, ಇದು ಐದು ಐತಿ, ಇದು ಆರು ಐತಿ. ಆರು ಪೂರ್ಣ ಚೌಕಗಳಾದವು ರೀ. ಪ್ಲಸ್ ಅರ್ಧಕ್ಕಿಂತ ದೊಡ್ಡ ಯಾವದಾವು, ಅರ್ಧ ಯಾವದಾವು ನೋಡಿ. ಅರ್ಧಕ್ಕಿಂತ ದೊಡ್ಡದು ಇದು ಒಂದು ಐತಿ, ಇದು ಎರಡು ಐತಿ, ಇದು ಮೂರು ಐತಿ, ಇದು ಅರ್ಧಕ್ಕಿಂತ ಸಣ್ಣದೈತಿ, ಇದನ್ನ ಬಿಟ್ಟ ಬಿಡ್ರಿ. ಇದು ಅರ್ಧಕ್ಕಿಂತ ದೊಡ್ಡದೈತಿ, ಇದು ನಾಲ್ಕು ಐತಿ. ನೋಡ್ರಿ, ಇದು ಅರ್ಧಕ್ಕಿಂತ ಎಷ್ಟೈತಿ, ಸಣ್ಣದೈತಿ ನೋಡ್ರಿ. ಅರ್ಧಕ್ಕಿಂತ ಸಣ್ಣದೈತಿ, ಹಂಗಾರೆ ಇದು ನೆಗ್ಲಿಜಿಬಲ್ ಮಾಡಿ. ಇಲ್ಲಿ 1 2 3 4 ಅಂದ್ರೆ ಅರ್ಧಕ್ಕಿಂತ ದೊಡ್ಡ ಅದಾವು. ಇದನ್ನ 4 ಅಂತ ಹಿಡಿಬೇಕ್ರಿ. ಇಲ್ಲಿ 10 ಚದರಮಾನಗಳು, ಇಲ್ಲಿ ಬರೀರಿ 10 ಚದರಮಾನಗಳು. ಸರ ಇದು ಸ್ವಲ್ಪ ಪ್ರಾಬ್ಲಮ್ ಆಕೈತಿ, ಇದು ಬ್ಯಾಡ ಅಂದ್ರಂದ್ರೆ ನೋಡ್ರಿ, ಇದೊಂದು ಕನ್ಸಿಡರ್ ಮಾಡ್ರಿ, ಪೂರ ಒಂದು ಆಯತಾಕಾರ ಐತಿ, ಆಯತಾಕಾರ ಐತಿ, ಇದೊಂದು ಪೂರ್ಣವಾಗಿ ಒಂದು ಆಯತಾಕಾರ ಐತ್ರಿ. ಈ ಆಯತಾಕಾರನ ಏನು ಮಾಡ್ರಿ ಅಂದ್ರೆ ಈ ಆಯತಾಕಾರದ ವಿಸ್ತೀರ್ಣ ತಗೋರಿ. ಇದು ಕಳೆದು ಬಿಡೋಣ. ಇದು ತ್ರಿಭುಜ ಐತಿ, ಇದು ಕರೆಕ್ಟ್ ಅರ್ಧವಾಗೈತಿ, ಅರ್ಧಮಾಗೈತಿ. ಇದು ಆಯತದ ವಿಸ್ತೀರ್ಣ ಹೆಂಗೆ ಕಂಡುಹಿಡಿತೀರಿ? ಉದ್ದ ಎಂಟು ಆಗಲ್ಲ. ಇಲ್ಲಿ ಉದ್ದ ಎಷ್ಟು ಅದಾವು? 1 2 3 4 5, 5 ಐತ್ರಿ. ಅಗಲ ಎಷ್ಟೈತಿ? 1 2 3 4 ಐತಿ, 4 ಐತಿ. ಹಂಗಾರೆ ಎಷ್ಟಾತು? 5 4 20 ಚದರ್ಮಾನಗಳು ಆತು. 20 ಚದರ್ಮಾನಗಳು. ಈ ತ್ರಿಭುಜ ನೀಲಿ ಕಲರ್ ತ್ರಿಭುಜ ಏನಾಗೈತ್ರಿ ನೋಡ್ರಿ, ಅದ ಈ ನೀಲಿ ಕಲರ್ ತ್ರಿಭುಜ ನೋಡ್ರಿ, ಇಲ್ಲಿ ನೀಲಿ ಕಲರ್ ತ್ರಿಭುಜ ಏನೈತ್ಲ, ಇದು ಆಯತದ ಕರೆಕ್ಟ್ ಅರ್ಧ ಮಾಡೈತಿ ನೋಡ್ರಿ. ಇದು ಕರೆಕ್ಟ್ ಅರ್ಧ ಐತಿ ನೋಡ್ರಿ. ಈ ಭಾಗ ಅರ್ಧ ಐತಿ, ಈ ಭಾಗ ಅರ್ಧ ಐತಿ. ಕರೆಕ್ಟ್ ಇಲ್ಲಿಂದ ಇಲ್ಲಿ ಅರ್ಧ ಐತಿ. ಇದು ಅರ್ಧ ಅಂದ್ರೆ ಏಟಾಕೈತಿ? ಈಗ ಇದು 20 ಐತ್ರಿ, ಡಿವೈಡೆಡ್ ಬೈ ಎಷ್ಟಾತು? ಇದು ಡಿವೈಡೆಡ್ ಬೈ ಏನು ಅನ್ಬೋದು ನಾವು? ಇಲ್ಲಿ 2 ಅನ್ಬೋದು. ಯಾಕ್ರಿ? ಅರ್ಧ ಆಗೈತ್ಲೆ ಅಂದ್ರೆ ಒಂದು ಪೂರ್ಣ ಆಯತ ಆಗ್ಬೇಕಂದ್ರೆ 2 ತ್ರಿಭುಜಗಳದಾವು, ಅದ್ರ ಸಂಬಂಧ ಡಿವೈಡೆಡ್ ಬೈ 2 ಅಂದ್ಲೆ 2 ಹತ್ತಲೇ ಆಕೈತಿ. ಹಂಗಾರೆ 10 ಚದರ್ಮಾನಗಳು ಬರ್ತೈತಿ. ನೀವು ಈ ರೀತಿಯಾಗಿನೂ ಮಾಡಬಹುದು. ಈ ರೀತಿಯಾಗಿ ಮಾಡ್ರಿ, ಭಾಳ ಚಲೋ. ಸುಮಾಟಿ ಅನ್ಸ್ಕೋತ್ಕೊಂಡಿರೋದೇನ ಡೈರೆಕ್ಟ್ ಏನು ಮಾಡೋದು, ಪೂರ್ಣದ ವಿಸ್ತೀರ್ಣ ತೆಗೆದ, ಆಯತದ ವಿಸ್ತೀರ್ಣ ತೆಗೆದ, ಇದ್ರದ್ದು ಅರ್ಧನ ಆಗಿರ್ತೈತಿ ರೀ. ಅದು ಅರ್ಧ ಆದ್ರೆ ಅಟ್ಟ ಮಾಡ್ಬೇಕ್ರ ಮತ್ತು ಇಲ್ಲಿ ಇದಕ್ಕೆ ಬರಂಗಿಲ್ಲ. ಕೆಂಪು ಇದು ಮಾಡ್ತೇನಂದ್ರೆ ಆಯತ ಇದನ್ನ ತೊಗೊಳಕ್ಕೆ ಬರಂಗಿಲ್ಲ. ಆವಾಗ ನೋಡು ಮುಂದಿನ ಹೆಂಗೆ ಮಾಡೋದು ನೋಡು. ಈ ರೀತಿಯಾಗಿ ಮಾಡ್ರಿ ನಡಿತೈತಿ. ಇಲ್ಲಿ ಚದರ್ಮಾನಗಳು ಅಂತ ಬರ್ತೈತಿ. ಮುಂದೆ ನೋಡ್ರಿ, ಮುಂದೆ ಏನಾಕೈತಿ ಅಂದ್ರೆ ಕೆಂಪು ತ್ರಿಭುಜದ ವಿಸ್ತೀರ್ಣ ಎಷ್ಟಾಕೈತಿ? ಕೆಂಪು ತ್ರಿಭುಜದ ವಿಸ್ತೀರ್ಣ ಎಷ್ಟಾಕೈತಿ ನೋಡ್ರಿ. ಇಲ್ಲಿ 2 ಆಯತಗಳದಾವ್ರಿ. ಇದು ಒಂದು ಆಯತ, ನಾವು ಡೈರೆಕ್ಟ್ ಕಂಡು ಹಿಡಿದು ಬಿಡ್ನು, ಅದ್ರಗತ್ಲೆ ಮಾಡ್ಕೋತ್ಕೊಂಡಿರೋದು ಬೇಡ. ಇವು 2 ಆಯತದವು. ಇದು ಎ ಆಯತದ ತಿಳ್ಕೊರಿ, ಇದು ಬಿ ಆಯತ ತಿಳ್ಕೊರಿ. ಎ ಆಯತದ ನೋಡ್ರಿ, ಎ ಆಯತವನ್ನು ಏನು ಮಾಡೈತಿ? ಇದು ಕರೆಕ್ಟಾಗಿ ಅರ್ಧ ಮಾಡೈತಿ, ಇದೊಂದು ಭಾಗ ಇದೊಂದು ಭಾಗ ಮಾಡೈತಿ. ಹಂಗಾದ್ರೆ ಎ ಆಯತದ ವಿಸ್ತೀರ್ಣ ತೊಗೊಂಡ್ಬಿಡ್ನು. ಉದ್ದ 8 ಆಗಲ್ಲ ರೀ. ಉದ್ದ ಎಷ್ಟೈತಿ? 3 ಐತಿ. ಅಗಲ ಎಷ್ಟೈತಿ? 4 ಐತಿ. 4 ಮೂರ್ಲೆ 12 ಆತು. 12ರ ಅರ್ಧ ಎಷ್ಟು? 6 ಆಕೈತಿ. ಇನ್ನು ನೋಡ್ರಿ, ಈ ಭಾಗ ಇದನ್ನೂ ಅರ್ಧ ಮಾಡೈತಿ. ಹಂಗಾರೆ ಇದು ಒಂದು ಆಯತ ಆಕೈತಿ ರೀ, ಇದು ಒಂದು ಆಯತ ಆಕೈತಿ. ಹಂಗಾರೆ ಇಲ್ಲಿ ಉದ್ದ ಎಷ್ಟೈತಿ? 2 ಐತಿ. ಅಗಲ ಎಷ್ಟೈತಿ? 4 ಐತಿ. ಇದು 8 ಆಕೈತಿ. ಡಿವೈಡೆಡ್ ಬೈ 2 ಒಂದ್ಲೆ 2 ನಾಲ್ಕಲೇ ರೀ, 4 ಆತು. ಇದನ್ನ 6 4 ಕೂಡಿಸಿದೆವು ಅಂದ್ರೆ 10 ಆತು. ಹಂಗಾರೆ 10 ಚದರ್ಮಾನಗಳು ಅಂತ ಬರೀಬಹುದು. ಈ ರೀತಿಯಾಗಿ ಬರೀರಿ. ಇನ್ನು ನೋಡ್ರಿ, ಕೆಂಪು ಮತ್ತು ನೀಲಿ ತ್ರಿಭುಜಗಳೆರಡು ಒಂದೇ ವಿಸ್ತೀರ್ಣವನ್ನು ಹೊಂದಿವೆ, ಆದರೆ ಅವು ಬಹಳ ವಿಭಿನ್ನವಾಗಿ ಕಾಣುತ್ತವೆ. ನೋಡ್ರಿ, ಇಲ್ಲಿ ಇದು 10 ಬಂತು, ಇದು 10 ಕೆಂಪು ವಿಸ್ತೀರ್ಣದ ಚದರ್ಮಾನ 10 ಬಂತು. ಇಲ್ಲಿ ನೀಲಿ ತ್ರಿಭುಜದ ವಿಸ್ತೀರ್ಣವು 10 ಬತ್ತ. ಖರೆ ಏನ ಕಾಣಕ್ಕೆ ಏನು ಕಾಣತ್ತಾವ, ಎರಡು ಭಾಳ ಡಿಫ್ರೆನ್ಸ್ ಕಾಣತ್ತಾವ. ಹಾಗಾರೆ ಆಯತದ ಒಟ್ಟು ವಿಸ್ತೀರ್ಣ, ಇದ್ರದ್ದು ಒಟ್ಟು ವಿಸ್ತೀರ್ಣ ಎಷ್ಟಾಕೈತಿ? 5 4 20 ನೋಡ್ರಿ. ಒಟ್ಟು ವಿಸ್ತೀರ್ಣ ಇದು 1, ಉದ್ದ ಎಷ್ಟಾಕೈತಿ? 1 2 3 4 5, 5 ಮಾನಗಳದಾವು. ಇನ್ನು ಅಗಲ ಎಷ್ಟೈತಿ? 1 2 3 4, 4 ಐತಿ. Is equal to 20 ಚದರ್ಮಾನ ಅಥವಾ 5 4 20 ರೀ, 20 ಚದರ್ಮಾನಗಳು ಅಂತ ಬರೀರಿ. ಇನ್ನು ಮುಂದೆ ನೋಡ್ರಿ. ಆದ್ದರಿಂದ BAD ತ್ರಿಭುಜದ ವಿಸ್ತೀರ್ಣ ABCD ವಿಸ್ತೀರ್ಣ ಅರ್ಧದಷ್ಟಿದೆ. BAD ನೋಡ್ರಿ ಇಲ್ಲಿ, ಇದು BAD ನೋಡ್ರಿ, BAD ಇದು ಆಯತದ ವಿಸ್ತೀರ್ಣ ಎಷ್ಟು ಬಂತು ನನಗೆ? 20 ಬತ್ರಿ. ಬಟ್ BADದ ವಿಸ್ತೀರ್ಣ ಎಷ್ಟೈತಿ? 10 ಐತಿ. ಹಂಗಾದ್ರೆ ಇದು ಆಯತದ ವಿಸ್ತೀರ್ಣದ ಅರ್ಧದಷ್ಟು ಐತ್ರಿ. ಇದು ಈ ತ್ರಿಭುಜ ಏನೈತಿ? ಅರ್ಧದಷ್ಟು ಐತಿ. ಅದನ್ನ ಹೇಳತ್ತಾರ ಅವ್ರು. ABE ತ್ರಿಭುಜದ ಬಗ್ಗೆ ಏನು ಹೇಳುವಿರಿ? ಎರಡು ವಿಭಿನ್ನ ಆಯತಗಳ ಎರಡು ಅರ್ಧಗಳಿವೆ. ಅಂದ್ರೆ ರೀ ಇವರಿದ್ದವ್ರು ಏನು ಹೇಳ್ತಾರೋ, ಇದು ಅರ್ಧದ ಆಯತದ ಅರ್ಧದಷ್ಟು ಆತತ ಹೇಳ್ರಿ ನೀವು, ಓಕೆ ನಾವು ಒಪ್ಕೋತೀವಿ, ಇಲ್ಲ ಅನ್ನಕತ್ತಿಲ್ಲ. ಬಟ್ ABE ಬಗ್ಗೆ ಏನು ಹೇಳ್ತೀರಿ ಅಂದ್ರೆ ಈ ಕೆಂಪು ತ್ರಿಭುಜದ ಬಗ್ಗೆ ಏನು ಹೇಳ್ತೀರಿ ಅಂತಾರೆ. ಅವಾಗ ಇವ್ರಿದ್ದವ್ರು ಏನು ಅಂತಾರೆ ರೀ, ಅವಾಗ ಇವ್ರಿದ್ದವ್ರು ಏನಂತಾರೋ, ಇದೇನೈತಿ ಎರಡು ಆಯತಗಳ ಅರ್ಧದಷ್ಟು ಐತಿ ಅಂತ ನೋಡ್ರಿ. ಇದು ಹಸಿರು ಒಂದು ಆಯತ ಐತ್ರಿ, ಇದು ಯಾವುದು ಗ್ವಾಡಿ ಕಲರ್ ಅಂತೀವಿ ನಾವು, ಗ್ವಾಡಿ ಕಲರ್ ಅರ್ಧ ಅರ್ಧ ಐತಿ. ಹಂಗಾರ ಹಸಿರದು ಅರ್ಧ ಐತಿ, ಇದು ಅರ್ಧ ಐತಿ ಅಂದ್ರೆ ಇದು ಒಂದು, ಇವೆರಡು ಕೂಡಿ ಒಂದು ಆಯತ ಆಗತೈತಿ. ಇದು ಅರ್ಧ, ಇದು ಅರ್ಧ ಆಕೈತಿ, ಇದು ಅರ್ಧ, ಇದು ಅರ್ಧ ಅಂದ್ರೆ ಒಂದು ಅರ್ಧ ಪೂರ್ಣ ಆಯತದ ಪೂರ್ಣ ಅರ್ಧ ಆತರ್ಲಿ ನೋಡ್ರಿ. ಅದನ್ನ ಏನಂತಾರೆ ABE ABE ತ್ರಿಭುಜದ ವಿಸ್ತೀರ್ಣ ಪ್ಲಸ್ ಅಂದ್ರೆ AEF ಅಂದ್ರೆ ಈ ತ್ರಿಭುಜದ ವಿಸ್ತೀರ್ಣ, ಇಲ್ಲೊಂದು ತ್ರಿಭುಜ ಆಗತೈತಿ, ಈ ತ್ರಿಭುಜದ ವಿಸ್ತೀರ್ಣ ಪ್ಲಸ್ ಈ ತ್ರಿಭುಜದ ವಿಸ್ತೀರ್ಣ ಮಾಡಿದ್ರೆ ತಿಳ್ಕೊರಿ, ಅವಾಗ ನಮಗೆ ಇದು ಒಟ್ಟು ತ್ರಿಭುಜದ ವಿಸ್ತೀರ್ಣ ಸಿಗ್ತೈತಿ. ಇಲ್ಲಿ ತ್ರಿಭುಜ AEF plus AEFನ ವಿಸ್ತೀರ್ಣ ಅರ್ಧದಷ್ಟು ಐತ್ರಿ. ಅಂದ್ರೆ ಈ ಆಯತದ ಇದು ಅರ್ಧದಷ್ಟು ಐತಿ, ಈ ಆಯತದ ಇದು ಅರ್ಧದಷ್ಟು ಐತಿ ನೋಡ್ರಿ.
ಇದು ಗ್ರೀನ್ ಆಯತ್ ತಗೋರಿ, ಇದ್ರದ್ದು ಅರ್ಧದಷ್ಟು ಐತ್ರಿ. ಇದು ಗೋಡಿ ಕಲರ್ದ ಆಯತದ ಅರ್ಧದಷ್ಟು ಐತ್ರಿ, ಅದನ್ನ ಹೇಳ್ಯಾರ ಅವರು. ಹಂಗಾರ ನಮಗೆ ಇದ್ರದ್ದು ಪೂರ್ಣ ವಿಸ್ತೀರ್ಣ ಬೇಕಾಗಿತ್ತು ಅಂದ್ರೆ ಏನು ಮಾಡಿದ್ರಿ, ಇದ್ರದ್ದು ಅರ್ಧ ಇದ್ರದ್ದು ಅರ್ಧ ಕೂಡಿಸಿದ್ವು ತಿಳ್ಕೊರಿ, ಇದು ಒಂದ ಆತ್ರಲ್ಲ. ಇದು ಪೂರ್ಣವಾಗಿ ಹಿಡಿದೇವು ಅಂದ್ರೆ ನೋಡ್ರೆ, ಇದು ಅರ್ಧ ಅನ್ಕೋನು, ಇದು ಅರ್ಧ ಅನ್ಕೋನು, ಇವು ಎರಡು ಕೂಡಿ ಒಂದಾತು, ಇದು ಅರ್ಧ ಅನ್ಕೋನು, ಇದು ಅರ್ಧ ಅನ್ಕೋನು, ಇದು ಎರಡು ಕೂಡಿ ಒಂದಾತು. ಹಂಗಾರ ಇಲ್ಲಿ ಕೆಂಪು ಆಯತ ಎಷ್ಟೈತಿ, ಇದು ಅರ್ಧ ಕೂಡಿಸಿರ ಒಂದಾತ. ಇದು ಅರ್ಧ ಕೂಡಿಸಿರ ಎರಡು ಆಕೈತಿ. ಹಂಗಾರ ಎರಡರಾಗ ಒಂದು ಕಳೆದ್ರೆ ಒಂದು ಬತ್ತು, ಹಂಗಾರೆ ಇದು ಒಂದು ಐತಿ ಅನ್ನಂಗೆ. ಅಂದ್ರೆ ಆಯತದ ಅರ್ಧ ಐತಿ ಅನ್ನಂಗೆ. ಅಷ್ಟೇ ಹೇಳಿದ. ತ್ರಿಭುಜ ABE ರೀ, ತ್ರಿಭುಜ ABE is equal to ಅಂದ್ರೆ ABE ವಿಸ್ತೀರ್ಣ ಕಂಡು ಹಿಡಿಬೇಕಾಗಿತ್ತು ಅಂದ್ರೆ ಏನು ಮಾಡ್ಬೇಕ್ರಿ, ಆಯತದ ಈ ಭಾಗದ ಅರ್ಧ ಇನ್ನು ಈ ಭಾಗದ ಅರ್ಧ ಏನು ಮಾಡ್ಬೇಕು ನಾವು, ಕೂಡಿಸ್ಬೇಕತ್ತ. ಕೂಡ್ಸಬೇಕ್ರಲ್ಲ. ಆಯತದ AFED ಮತ್ತು BFEC ವಿಸ್ತೀರ್ಣಗಳ ಮೊತ್ತದ ಅರ್ಧದಷ್ಟಾಗಿರ್ತೈತಿ. ಇವುಗಳನ್ನ AFED ಅಂದರೆ ಇಡೀ ಆಯತ, ಇದು ಆಯತಗಳನ್ನ ಕೂಡಿಸಿ ಇದರ ಅರ್ಧದಷ್ಟಾಗಿರ್ತೈತಿ ಅಂತ. ಆಯತ ABCDಯ ವಿಸ್ತೀರ್ಣದ ಅರ್ಧದಷ್ಟಾಗಿರ್ತೈತಿ. ಅಂದ್ರೆ ಇದು ಟೋಟಲ್ ವಿಸ್ತೀರ್ಣದ ಅರ್ಧದಷ್ಟಾಗಿರ್ತೈತಿ. 25 ಅಂದ್ರೆ ಇದರದ ವಿಸ್ತೀರ್ಣ ಎಷ್ಟಾಕತಿ, 10 ಆಕತಿ. ಅಂದ್ರೆ ನಾವಿಲ್ಲೇ ಕಂಡು ಹಿಡಿದೀವಿ ಅದ್ರ ಮೇಲೆ. ಇನ್ನು ತೀರ್ಮಾನ ಏನು ಬರ್ತೈತಿ, ತೀರ್ಮಾನ ಏನು ತೊಗೋಬೋದು ಅಂದ್ರೆ ತ್ರಿಭುಜದ ಪಾದ ಮತ್ತು ಎತ್ತರ ಒಂದೇ ಆದಾಗ ತ್ರಿಭುಜದ ವಿಸ್ತೀರ್ಣ ಆಯತದ ವಿಸ್ತೀರ್ಣಕ್ಕೆ ಅರ್ಧದಷ್ಟಾಗಿರ್ತೈತಿ. ನೋಡ್ರಿ, ಇದು ತ್ರಿಭುಜದ ಪಾದ ಅಂತೀವಿ ನಾವು ಇದಕ್ಕೆ, ಇದು ಪಾದ ಅಂತೀವಿ, ಇದು ಎತ್ತರ ಅಂತೀವಿ. ತ್ರಿಭುಜದ ಎತ್ತರ ಆತ್ರಿ. ನೋಡ್ರಿ, ಇದು ತ್ರಿಭುಜದ ಪಾದ ಮತ್ತು ತ್ರಿಭುಜದ ಎತ್ತರ ಎರಡೂ ತ್ರಿಭುಜಗಳ ಸೇಮ್ ಅದಾವ. ಸ್ವಲ್ಪ ತೆಗೆದು ಬಿಡ್ನಿ. ಇಲ್ಲಿ ತ್ರಿಭುಜದ ಪಾದ ಮತ್ತು ತ್ರಿಭುಜದ ಎತ್ತರ ಎರಡೂ ಥರದ್ದು ಸೇಮ್ ಅದಾವ್ರಿ. ಇದು ಇಲ್ಲಿಂದ ಇಲ್ಲೈತಿ, ಇದು ಇಲ್ಲಿಂದ ಇಲ್ಲೈತಿ, ಇದರ ಹೈಟು ಇಲ್ಲೈತಿ, ಇದರದ ಹೈಟು ಇಲ್ಲೈತಿ. ಹಂಗಾರೆ ತ್ರಿಭುಜದ ಪಾದ ಮತ್ತು ತ್ರಿಭುಜದ ಎತ್ತರಗಳು ಸಮ, ಎರಡೂ ಒಂದೇ ಇದ್ದಾಗ ಏನಂತ ಬರಿಬೋದು, ಆ ಆಯತದ ವಿಸ್ತೀರ್ಣದ ಅರ್ಧದಷ್ಟು ಇರ್ತೈತೆ. ಈ ರೀತಿಯಾಗಿ ಬರೀರಿ. ಇಂದಿನ ಅವಧಿಯಲ್ಲಿ ಇಷ್ಟ ಸಾಕು. ಮುಂದಿನ ಅವಧಿಯಲ್ಲಿ ಮುಂದಿನ ವಿಡಿಯೋ ಬಗ್ಗೆ ನೋಡೋಣ. ಇನ್ನೂ ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಿಮಗೇನಾಕೈತಿ, ಹೊಸ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ಬರ್ತೈತಿ. ಧನ್ಯವಾದಗಳು.